ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮನೆಯ ಅರ್ಥಿಂಗ್ ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅರ್ಥಿಂಗ್ ಅನ್ನೋದು ಮನೆಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮನೆಯಲ್ಲಿ ಬಳಸುವಂಥ fridge, washing machine, electric heaters, electric geysers ಇಂತಹ ಎಲೆಕ್ಟ್ರಿಕಲ್ ವಸ್ತುಗಳಿಗೆ ಅರ್ಥಿಂಗ್ ಅನ್ನೋದು ಕಂಪಲ್ಸರಿ ಮಾಡಿರಬೇಕಾಗುತ್ತೆ. ಅರ್ಥಿಂಗ್ ಇಲ್ಲ ಅಂದರೆ ನಾವು ಬಳಸುವಾಗ ಶಾಕ್ ಹೊಡೆಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಮನೆಯ ಅರ್ಥಿಂಗ್ನ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ 60 ವ್ಯಾಟ್ ಇರುವಂತಹ 2 ಬಲ್ಬ್ನ ತೊಗೊಬೇಕಾಗುತ್ತೆ. ಹಾಗೆ 3 ಕೇಬಲ್ನ ತೊಗೊಬೇಕಾಗುತ್ತೆ. ರೆಡ್, ಬ್ಲ್ಯಾಕ್, ಗ್ರೀನ್ನ ತೊಗೊಬೇಕಾಗುತ್ತೆ. ಬಟ್ ನಾನಿಲ್ಲಿ ಬ್ಲೂನ ಬಳಸ್ತಾ ಇದ್ದೀನಿ. ನೀವು ಅರ್ಥಿಂಗ್ ಮಾತ್ರ ಚೆಕ್ ಮಾಡ್ತಿದ್ದೀರಾ ಅಂದರೆ ಯಾವ ಕಲರ್ ಕೇಬಲ್ ಬೇಕಾದ್ರೂ ಬಳಸ್ಬೋದು. ಬಟ್ ಫೇಸ್ ಯಾವುದು, ನ್ಯೂಟ್ರಲ್ ಯಾವುದು ಅಂತ ಚೆಕ್ ಮಾಡಬೇಕು ಅಂದರೆ ರೆಡ್, ಬ್ಲ್ಯಾಕ್, ಗ್ರೀನ್ನ ಬಳಸಿ. ನೆಕ್ಸ್ಟ್ 2 ಹೋಲ್ಡರ್ಸ್ನ ತೊಗೊಬೇಕಾಗುತ್ತೆ. ಹೋಲ್ಡರ್ಸ್ನ ತಗೊಂಡು ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ವೈರಿಂಗ್ ಕನೆಕ್ಷನ್ನ ಮಾಡ್ಕೊಬೇಕಾಗುತ್ತೆ. ಚಿಕ್ಕದಾಗಿರುವಂಥ ಒಂದು ಕಟ್ ಪೀಸ್ ಕೇಬಲ್ನ ತೊಗೊಂಡು ಒಂದು ಹೋಲ್ಡರ್ಗೆ ಈ ರೀತಿ ವೈರಿಂಗ್ ಕನೆಕ್ಷನ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಬಲ್ಬ್ ಹೋಲ್ಡರ್ಗೆ ಈ ರೀತಿ ನೀವು ವೈರಿಂಗ್ ಕನೆಕ್ಷನ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದು ಒಂದು ಬ್ಲ್ಯಾಕ್ ಕಲರ್ ಕೇಬಲ್ನ ಕನೆಕ್ಟ್ ಮಾಡಬೇಕಾಗುತ್ತೆ ರಿಮೈನಿಂಗ್ ಟರ್ಮಿನಲ್ಗೆ. ಅದೇ ರೀತಿ ಇನ್ನೊಂದು ಟರ್ಮಿನಲ್ಗೆ ರೆಡ್ ಕಲರ್ ಕೇಬಲ್ನ ಕನೆಕ್ಟ್ ಮಾಡಬೇಕಾಗುತ್ತೆ. ಕನೆಕ್ಟ್ ಮಾಡಿದ ನಂತರ ಎರಡು ಬಲ್ಬ್ ನಡುವೆ ಇರುವಂಥ ಬ್ಲೂ ಕಲರ್ ಕೇಬಲ್ನ ಸ್ಕಿನ್ ಮಾಡಿಕೊಂಡು ಈ ರೀತಿ ಒಂದು ವೈರ್ ಟ್ಯಾಪಿಂಗ್ ಮಾಡ್ಕೊಬೇಕಾಗುತ್ತೆ. ಟ್ಯಾಪಿಂಗ್ ಮಾಡಿಕೊಂಡು ಅದಕ್ಕೆ ಟೇಪ್ ಹಾಕಬೇಕಾಗುತ್ತೆ. ಈ ರೀತಿ ವೈರಿಂಗ್ ಕನೆಕ್ಷನ್ ಮಾಡಿದ ನಂತರ ಯಾವ ರೀತಿ ಅರ್ಥಿಂಗ್ನ ಟೆಸ್ಟ್ ಮಾಡಬೇಕು, ಜೊತೆಗೆ ಫೇಸ್ ಯಾವ ರೀತಿ ಕಂಡುಹಿಡಿಬೇಕು, ನ್ಯೂಟ್ರಲ್ ಯಾವ ರೀತಿ ಕಂಡುಹಿಡಿಬೇಕು ಅಂತ ತಿಳಿಸ್ತಾ ಹೋಗ್ತೀನಿ. ಒಂದು ಪ್ಲೇಔಟ್ ಮೇಲೆ ಈ ಹೋಲ್ಡರ್ಸ್ನ ಫಿಕ್ಸ್ ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಯಾವ ರೀತಿ ಟೆಸ್ಟ್ ಮಾಡಬೇಕು ಅಂತ. ನೋಡ್ತಿರ್ಬೋದು, ಈ ರೀತಿ ಒಂದು ಡಿವೈಸ್ ರೆಡಿ ಆಗುತ್ತೆ. ಈಗ ಅರ್ಥಿಂಗ್ ಚೆಕ್ ಮಾಡುವ ಸಮಯ. ಒಂದು ಎಕ್ಸ್ಟೆನ್ಷನ್ ಬೋರ್ಡ್ಗೆ ಕನೆಕ್ಟ್ ಮಾಡಿ ಅರ್ಥಿಂಗ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ. ಸೊ ಬ್ಲೂ ಕಲರ್ ವೈರ್ ಅರ್ಥಿಂಗ್ ಸಾಕೆಟ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಸ್ವಿಚ್ ಆನ್ ಮಾಡಿದ ನಂತರ ಎರಡು ಬಲ್ಬ್ ಗ್ಲೋ ಆಗುತ್ತೆ. ಅಂದರೆ ಇದಕ್ಕೆ ಅರ್ಥಿಂಗ್ ಇಲ್ಲ ಅಂತ ಅರ್ಥ. ಕೇಬಲ್ ನಾನು ರಿಮೂವ್ ಮಾಡಿದ್ರೂ ಸಹ ಎರಡು ಬಲ್ಬ್ ಗ್ಲೋ ಆಗ್ತಿದೆ, ಕನೆಕ್ಟ್ ಮಾಡಿದ್ರೂ ಸಹ ಎರಡು ಬಲ್ಬ್ ಗ್ಲೋ ಆಗ್ತಿದೆ. ಅಂದರೆ ಇದಕ್ಕೆ ಅರ್ಥಿಂಗ್ ಇರೋದಿಲ್ಲ. ನೀವು ನೋಡ್ತಿರುವಂಥ ಎಕ್ಸ್ಟೆನ್ಷನ್ ಬೋರ್ಡ್ಗೆ ಅರ್ಥಿಂಗ್ ಇಲ್ಲ. ಯಾಕೆ ಅಂದರೆ ಇಲ್ಲಿ ಬಳಸಿರೋದು 2 ಕೇಬಲ್ಸ್ ಮಾತ್ರ. ಅರ್ಥಿಂಗ್ ಇದ್ದರೆ 3 ಕೇಬಲ್ಸ್ನ ಬಳಸಿರ್ತಾರೆ. ನೆಕ್ಸ್ಟ್ ಮತ್ತೊಂದು ಸ್ವಿಚ್ ಬೋರ್ಡಲ್ಲಿ ಅರ್ಥಿಂಗ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡುವ ಸಮಯ. ಫೇಸ್ ಆ್ಯಂಡ್ ನ್ಯೂಟ್ರಲ್ಗೆ ರೆಡ್ ಆ್ಯಂಡ್ ಬ್ಲ್ಯಾಕ್ ಕಲರ್ ಕೇಬಲ್ನ ಕನೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಅರ್ಥಿಂಗ್ ಸಾಕೆಟ್ಗೆ ಬ್ಲೂ ಕಲರ್ ಕೇಬಲ್ನ ಕನೆಕ್ಟ್ ಮಾಡಿ ಆನ್ ಮಾಡಿದ ನಂತರ ನೋಡ್ತಿರ್ಬೋದು, ಈ ರೀತಿ ನಿಮಗೆ ಕಾಣಿಸುತ್ತೆ. ರೆಡ್ ಕಲರ್ ಕೇಬಲ್ ಇರುವಂತಹ ಬಲ್ಬ್ ಆನ್ ಆಗಿದೆ, black colour cable bulb off ಆಗಿದೆ. ಅಂದರೆ ಅರ್ಥಿಂಗು ಗುಡ್ ಕಂಡೀಷನಲ್ಲಿದೆ ಅಂತ ಅರ್ಥ. ನೋಡ್ತಿರ್ಬೋದು, ಅರ್ಥಿಂಗ್ ತೆಗೆದ ನಂತರ ಎರಡು ಬಲ್ಬ್ ಗ್ಲೋ ಆಗ್ತಿದೆ. ಸೊ ಈ ರೀತಿ ನೀವು ಎರಡು ಬಲ್ಬ್ನ ಸಹಾಯದಿಂದ ಫೇಸ್ ನ್ಯೂಟ್ರಲ್ ಅರ್ಥಿಂಗ್ನ ಚೆಕ್ ಮಾಡ್ಬೋದು.
ನೆಕ್ಸ್ಟ್ ಈಗ ಫೇಸ್ ಯಾವುದು, ನ್ಯೂಟ್ರಲ್ ಯಾವುದು, ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾವ ಬಲ್ಬ್ ಗ್ಲೋ ಆಗಿರುತ್ತೋ ಆ ಬಲ್ಬ್ನ ಕೇಬಲ್ ಬಂದು ಫೇಸ್ ಆಗಿರುತ್ತೆ. ಯಾವ ಬಲ್ಬ್ ಆಫ್ ಆಗಿರುತ್ತೋ ಆ ಬಲ್ಬ್ನ ಕೇಬಲ್ ಬಂದು ನ್ಯೂಟ್ರಲ್ ಆಗಿರುತ್ತೆ. ಸೊ ಈಗ ನಾನು ಫೇಸ್ ಆ್ಯಂಡ್ ನ್ಯೂಟ್ರಲ್ನ ಚೇಂಜ್ ಮಾಡ್ತಾ ಇದ್ದೀನಿ. ಚೇಂಜ್ ಮಾಡಿಬಿಟ್ಟು ನಿಮಗೆ ಫೇಸ್ ಯಾವುದು, ನ್ಯೂಟ್ರಲ್ ಯಾವುದು ಅಂತ ತೋರಿಸ್ತೀನಿ. ರೆಡ್ ಮತ್ತು ಬ್ಲ್ಯಾಕ್ ಕಲರ್ ಕೇಬಲ್ನ ಇಂಟರ್ಚೇಂಜ್ ಮಾಡಿದ್ದೀನಿ. ಬಟ್ ಈಗ ಬಲ್ಪು ಎರಡನೇ ಬಲ್ಪ್ ಗ್ಲೋ ಆಗ್ತಿದೆ. ಯಾವ ಬಲ್ಪ್ ಗ್ಲೋ ಆಗ್ತಿದೆಯೋ ಆ ಬಲ್ಬ್ನ ಕೇಬಲ್ ಬಂದು ಫೇಸ್ ಆಗಿರುತ್ತೆ. ಯಾವ ಬಲ್ಬ್ ಆಫ್ ಆಗಿರುತ್ತೋ ಆ ಬಲ್ಬ್ನ ಕೇಬಲ್ ಬಂದು ನ್ಯೂಟ್ರಲ್ ಆಗಿರುತ್ತೆ. ಈ ರೀತಿ ನೀವು ಫೇಸ್ ಆ್ಯಂಡ್ ನ್ಯೂಟ್ರಲ್ನ ಚೆಕ್ ಮಾಡ್ಬೋದು. ಈಗ ಮತ್ತೊಂದು ಟೆಕ್ನಿಕ್ನ ಮುಖಾಂತರ ಫೇಸ್ ನ್ಯೂಟ್ರಲ್ ಅರ್ಥಿಂಗ್ನ ಚೆಕ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಒಂದು ಟೆಸ್ಟ್ ಲ್ಯಾಂಪ್ನ ತೊಗೊಬೇಕಾಗುತ್ತೆ. ಟೆಸ್ಟ್ ಲ್ಯಾಂಪ್ನ ತೊಗೊಂಡಿದ್ದೀನಿ. 200 ವ್ಯಾಟ್ಸ್ ಇರುವಂಥ ಟೆಸ್ಟ್ ಲ್ಯಾಂಪ್ನ ತೊಗೊಂಡು ನೈಟ್ ಟೈಮಲ್ಲಿ ನಿಮಗೆ ತೋರಿಸ್ತೀನಿ. ಲೈಟ್ ಆಫ್ ಮಾಡಿ ಫೇಸ್ ಆ್ಯಂಡ್ ನ್ಯೂಟ್ರಲ್ಗೆ ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಮಾಡಿದ ನಂತರ ನೋಡ್ತಿರ್ಬೋದು ಬ್ರೈಟಾಗಿ ಬಲ್ಪು ಗ್ಲೋ ಆಗ್ತಿದೆ. ಸೊ ಫೇಸ್ ಆ್ಯಂಡ್ ನ್ಯೂಟ್ರಲ್ ಇಲ್ಲಿ ನಮಗೆ ಯಾವುದು ಅಂತ ಕ್ಲಾರಿಟಿ ಇಲ್ಲ. ಬಟ್ ಯಾವ್ದಾದ್ರು ಒಂದು ಟರ್ಮಿನಲ್ನ ತೆಗೆದು ಅರ್ಥಿಂಗ್ ಸಾಕೆಟ್ಗೆ ಇಡಬೇಕಾಗತ್ತೆ. ಅರ್ಥಿಂಗ್ ಸಾಕೆಟ್ಗೆ ಇಟ್ಟಾಗ ನೋಡ್ತಿರ್ಬೋದು ಈ ರೀತಿ ಬಲ್ಪು ಡಿಮ್ಮಾಗೆ ಉರಿಯುತ್ತೆ. ಕೆಳಗಡೆ ಇರುವಂಥದ್ದು ಫೇಸು, ಮೇಲಿರುವಂಥದ್ದು ಅರ್ಥಿಂಗ್. ಈ ರೀತಿ ನೀವು ಫೇಸ್ ನ್ಯೂಟ್ರಲ್ ಅರ್ಥಿಂಗ್ನ ಚೆಕ್ ಮಾಡ್ಬೋದು. ಸೊ ಇಲ್ಲಿ ಅರ್ಥಿಂಗ್ ಸಹ ಗುಡ್ ಕಂಡೀಷನಲ್ಲಿ ಇದೆ. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.